ಹ್ಞೂ
ಬಿಡಿ.
ವಾ, ಒಂದೇ ಒಂಟೆ ಹೋಯ್ತಲ್ಲ ಅದು, ಸತ್ತೇ ಹೋಯ್ತು ಒಂದೇ ಏಟ್ಗೆ. ಅಯ್ಯೋ, ತಲೆಗೆ ಹೊಡೆದ್ಬಿಟ್ಟೈತೆ ಬ್ರೈನ್ಗೆ. 1 ಕೆಜಿದೇನೋ.
ಹ್ಞೂ,
ವಾ, ಕೈ ಕುಯ್ಕೊಂತು
ಹುಷಾರ್ ಕಂದ.
ನೋಡಿ ಫ್ರೆಂಡ್ಸ್, ಎಳಿಯೋಕ್ಕಾಗದೇ ಇರೋಷ್ಟು ದಪ್ಪ ಮೀನು ಬಿದ್ದೈತೆ ಜಿಲೇಬಿ, ಕೈ ಕುಯ್ಕೊಂತು. ಯಪ್ಪ, ಇಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟು ದಪ್ಪ ಐತೆ,
ಮಂಕಾಗೋಯ್ತದ ತಲೆಗೆ ಬಿದ್ದಡ್ಕಿಯ.
ಸತ್ತೇ ಹೋಯ್ತು ಅನ್ಕೊಂತೀನಿ ಅದು. ನೋಡಿ ಫ್ರೆಂಡ್ಸ್ ಎಷ್ಟು ದಪ್ಪ ಐತೆ ಅಂದರೆ, ನೋಡಿ ನನ್ನ ಕೈಯೇ ಚಿಕ್ಕ ಕಾಣಿಸ್ತೈತೆ ಇದಕ್ಕೆ. ಬಾಣ ಕೂಡ ಒಳಗೋಗಿಲ್ಲ ನೀಟಾಗಿ. ನೋಡಿ ಇದು ಹೋಗಿರೋದು. ನೋಡಿ ಫ್ರೆಂಡ್ಸ್, ಮೊದಲನೇ ಜಿಲೇಬಿ ಹತ್ತತ್ರ ಅರ್ಧ ಕೆಜಿ ಐತೆ ಜಿಲೇಬಿ. slingshot ಹೊಡೆದಿರೋದು. ಉಯ್, ಹೊಂಟೋಯ್ತದು. ಬಂದಿಲ್ಲ ಜಿಲೇಬಿ.
ಅಲ್ಲೇ ಅಲ್ಲೇ ಐತೆ, ಬೇಗ ನೋಡ್ಕೊ, ಬೇಗ ನೋಡ್ಕೊ.
ತಲೆ ಮೇಲೆ ಹೆಂಗ್ ಉಜ್ಜದ್ ನೋಡೋದಕ್ಕೆ.
ಆಲ್ರೆಡಿ ಒದೆ ತಿಂತದದು.
ಮೊದಲು ನಮಗೆ ಬನ್ನಿ, ಇದು ಹಿಡ್ಕೋ ದಾರಾನ ಒಂದು ಸ್ವಲ್ಪ, ಅದು ದಾರ ಬಿಟ್ಟಂಗೆನೆ
ಬ್ಯಾಗ್ ಕೆಳಕ್ಕೆ ಹಾಕೋಲಿ ಗಣಿ.
ಸ್ಲೋ ವಿಡಿಯೋ ನಾನು ಅದು ನೀಟಾಗಿ ಬರಲಿ, ಅದು ಒದ್ದಾಡ್ತಿರೋದು.
ನೋಡಿ ಫ್ರೆಂಡ್ಸ್, ಎರಡನೇ ಮೀನು 1 ಕೆಜಿ ಮೇಲೆ ಐತೆ ಜಿಲೇಬಿ. ಸ್ಲಿಂಗ್ ಶಾಟಲ್ಲಿ ಹೊಡೆದಿರೋದು. ನೋಡಿ ಹೆಂಗೈತೆ ಸೈಜ್ ನೋಡಿ, ಸ್ಲಿಂಗ್ ಶೂಟಲ್ಲಿ ಹೊಡೆದಿರೋದು ಹೆಂಗೈತೆ ನೋಡಿ ಫ್ರೆಂಡ್ಸ್. ನೋಡಿ ಕ್ಲೋಸಪ್ ತೆಗೆದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೂಪರ್ ಗಂಡೆ. ನೋಡಿ ಫ್ರೆಂಡ್ಸ್, ಎರಡು ಮೀನು ಹಿಡ್ದಿದ್ದೀವಿ ಸ್ಲಿಂಗ್ ಶೂಟಲ್ಲಿ. ನೋಡಿ ಫ್ರೆಂಡ್ಸ್, ಮೂರನೇ ಮೀನು.
ಕೆಳಗೆ ಕೆಳಗೆ ಬಿಟ್ಬಿಡ್ಸು.
ನೋಡಿ ಫ್ರೆಂಡ್ಸ್, ಮೂರನೇ ಮೀನು ಅರ್ಧ ಕೆಜಿ ಐತೆ ಜಿಲೇಬಿ. ಸ್ಲಿಂಗ್ ಶೂಟಲ್ಲೇ ಹೊಡೆದಿರೋದು ಇದೀಗ. ನೋಡಿ ಫ್ರೆಂಡ್ಸ್, 3 ಜಿಲೇಬಿ ಹಿಡ್ದಿದ್ದೀವಿ. ಇಲ್ಲಿ ಬಾ ಹಾಕೋ. ಎಷ್ಟು ಮೀನು ಹಿಡ್ದಿದ್ದೀವಿ ಫ್ರೆಂಡ್ಸ್ ಸ್ಲಿಂಗ್ ಶೂಟಲ್ಲಿ. ನೋಡಿ ಇಲ್ಲೇ ಐತೆ ಸ್ಲಿಂಗ್ ಶೂಟು. ಹತ್ತತ್ರ 3 ಕೆಜಿ ಗಂಟ ಐತೆ.